ಆತ್ಮೀಯ ಮಿತ್ರರೇ, ಈ ಒಂದು ಆಧ್ಯಾತ್ಮಿಕವಾಗಿ ನಾವು ಒಂದಷ್ಟು ಬಲವನ್ನು ಗೊಳ್ಳಬೇಕು. ನಮ್ಮ ಮನಸ್ಸಿಗೆ ಸದ್ದು ವಿಚಾರಗಳನ್ನು ತುಂಬಿದಾಗ ನಮ್ಮಲ್ಲಿ ಒಂದು ಸಕಾರಾತ್ಮಕ ಆಲೋಚನೆಗಳಂತಕ್ಕಂಥವು ಮೂಡ್ತವೆ. ಹಾಗೆಯೇ ಸಕಾರಾತ್ಮಕ ಕೆಲಸಗಳನ್ನು ಕೂಡ ನಮ್ಮ ಮನಸ್ಸು ಮಾಡಿಸುತ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಭಕ್ತಿಗೀತೆಗಳನ್ನು ಹಾಡ್ತಾ ಇದ್ದರೆ ಮನಸ್ಸಿಗೆ ಒಂದಷ್ಟು ಶಕ್ತಿ ಮತ್ತು ಯುಕ್ತಿ. ರಾಮನ ಸ್ಮರಣೆಯನ್ನು ಮಾಡ್ತಾ ಇದ್ರೇ ಒಂದು ಮನಸ್ಸಿಗೆ ಒಂದಷ್ಟು ಅದ್ಭುತವಾದಂಥ ಶಕ್ತಿ ಅಂತಕ್ಕಂಥದ್ದು ಉದಿಸುತ್ತದೆ. ಅಂಥ ಸುಂದರವಾಗಿರ್ತಕ್ಕಂಥ ಒಂದು ರಾಮನ ಹಾಡನ್ನಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ರಾಮ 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 ಸೀತಾ ರಾಮ ರಾಮ ಎನ್ನಿರೋ, ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ರಾಮ ಸ್ಮರಣೆಯ ಮರೆಯದಂತೆ ರಾಮನನ್ನು ಬೇಡಿರೋ. ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ದುಷ್ಟ ಗುಣಗಳು ಬಿಟ್ಟು ನೀವು ಒಳ್ಳೆ ಮಾರ್ಗದಿ ನಡೆಯಿರೋ. ದುಷ್ಟ ಗುಣಗಳು ಬಿಟ್ಟು ನೀವು ಒಳ್ಳೆ ಮಾರ್ಗದಿ ನಡೆಯಿರೋ. ಒಳ್ಳೆ ಮಾರ್ಗದಿ ನಡೆದು ನೀವು ರಾಮನನ್ನು ಬೇಡಿರೋ. ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ರಾಮ ಸ್ಮರಣೆಯ ಮರೆಯದಂತೆ ರಾಮನನ್ನು ಬೇಡಿರೋ. ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ತಾಯಿ ತಂದೆಗಳಣ್ಣ ತಮ್ಮರ ಆತ್ಮದಲ್ಲೇ ನೆನೆಯಿರೋ. ತಾಯಿ ತಂದೆಗಳಣ್ಣ ತಮ್ಮರ ಆತ್ಮದಲ್ಲೇ ನೆನೆಯಿರೋ. ನಾನು ತಾನು ಎಂಬುದನ್ನು ಜ್ಞಾನದಲ್ಲೇ ಮೆರೆಯಿರೋ. ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ರಾಮ ಸ್ಮರಣೆಯ ಮರೆಯದಂತೆ ರಾಮನನ್ನು ಬೇಡಿರೋ. ಜಪವು ತಪವು ಯಜ್ಞವು ಮವು ನಿತ್ಯ ಸ್ನಾನವ ಮಾಡಿರೋ. ಜಪವು ತಪವು ಯಜ್ಞ ಹೋಮವು ನಿತ್ಯ ಸ್ನಾನವ ಮಾಡಿರೋ. ನಿತ್ಯ ಸ್ನಾನವ ಮಾಡಿ ನೀವು ಸದ್ಗುರುವಿನ ನೆನೆಯಿರೋ.
ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ರಾಮ ಸ್ಮರಣೆಯ ಮರೆಯದಂತೆ ರಾಮನನ್ನು ಬೇಡಿರೋ. ಪರರ ನಾರಿಯ ಪರರ ದ್ರವ್ಯವು ನರಕವೆಂದು ಕಾಣಿರೋ. ಪರರ ನಾರಿಯ ಪರರ ದ್ರವ್ಯವು ನರಕವೆಂದು ಕಾಣಿರೋ. ನರಕವೆಂದು ಕಾಣಿ ನೀವು ಸ್ವರ್ಗಲೋಕವ ಸೇರಿರೋ. ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ರಾಮ ಸ್ಮರಣೆಯ ಮರೆಯದಂತೆ ರಾಮನನ್ನು ಬೇಡಿರೋ. ಆ ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ರಾಮ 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 ಸೀತಾ ರಾಮ ರಾಮ ಎನ್ನಿರೋ. ಶ್ರೀ ರಘುವೀರ ಸೀತಾರಾಮ್ ದಾಶರಥೆ ದಯಾನಿದೆ, ದಯಾನಿದೆ ರಮ ದಯಾನಿದೆ, ದಯಾನಿದೆ ಕೃಷ್ಣ ದಯಾನಿದೆ. ಶುದ್ಧ ಬ್ರಹ್ಮ ಪರಾತ್ಮರ ರಾಮ ಕಾಲಾತ್ಮಕ ಪರಮೇಶ್ವರ ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ. ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ. ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ. ರಂಡ ಕಿರಣ ಕುಲ ಬಂಟನರ ಶ್ರೀರಾಮ್ ದಶರಥ ನಂದನರ. ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ. ಈಶ್ವರ ಹಲ್ಲ ತೇರೇನೋ ಸಬಕೋ ಸನ್ಮದಿದೆ ಭಗವಾನ್. ಈಶ್ವರ ಹಲ್ಲ ತೇರೇನೋ ಸಬಕೋ ಸನ್ಮದಿದೆ ಭಗವಾನ್. ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ. ರಾಮ ರಾಮ ಜಯ ಸೀತಾರಾಮ. ವಂದನೆಗಳು. ಈ ರೀತಿಯಾಗಿ ಆಧ್ಯಾತ್ಮಿಕವಾಗಿ ಭಕ್ತಿಗೀತೆಗಳು, ಭಜನೆ ಗೀತೆಗಳನ್ನು ಹೇಳ್ತಾ ಇದ್ದರೆ ನಮ್ಮ ಮನಸ್ಸಿನಲ್ಲಿ, ಮೆದುಳಿನಲ್ಲಿರ್ತಕ್ಕಂಥ ನರನಾಡಿಗಳೆಲ್ಲವೂ ಕೂಡ ಒಂದು ಆ್ಯಕ್ಟಿವೇಟ್ ಆಗಿಬಿಟ್ಟು ಒಂದು ಚೈತನ್ಯದ ಶಕ್ತಿ ಅಂತಕ್ಕಂಥದ್ದು ನಮ್ಮಲ್ಲಿ ಉದಿಸುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಒಂದಷ್ಟು ಆಧ್ಯಾತ್ಮಿಕ ಆಧ್ಯಾತ್ಮಿಕತೆಯ ಕಡೆಗೆ ಗಮನವನ್ನು ಕೊಡೋಣ.